ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ನೆಲಸಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ವಿಷ್ಣುವರ್ಧನ್ ಅಭಿಮಾನಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಇನ್ನೊಂದು ಕಡೆ ಸ್ಯಾಂಡಲ್ವುಡ್ ನಟ ನಟಿಯರು ಕೂಡ ಮೌನ ಮುರಿದಿದ್ದಾರೆ. ಈಗ ವಿಷ್ಣುದಾದ ಸಮಾಧಿಯ ಬಗ್ಗೆ ಕಿಚ್ಚ ಮೌನ ಮುರಿದಿದ್ದಾರೆ. ಟ್ವೀಟ್ ಮೂಲಕ ಸಂಕಟ ಹೊರಹಾಕಿದ್ದಾರೆ ಸುದೀಪ್. ದಾದಾ ಅಂದ್ರೆ ಎಂದೂ ಮುಗಿಯದ ಅಭಿಮಾನ. ಮೊನ್ನೆ ನಡೆದ ಘಟನೆಯಿಂದಾಗಿ ತುಂಬಾ ನೋವಾಗದೆ. ವಿಷ್ಣುದಾದ ನೆನೆದು ಪೋಸ್ಟ್ ಹಂಚಿಕೊಂಡಿದ್ದಾರೆ ಕಿಚ್ಚ ಸುದೀಪ್. ದೇವರ ದೇವಸ್ಥಾನ ಒಡೆದು ಹಾಕಿದಾಗ ಎಷ್ಟು ನೋವಾಗತ್ತೋ ಅಷ್ಟು ನೋವು ಸಂಕಟ ಆಗಿದೆ ಅಂತ ಹೇಳಿ ಅಭಿನಯ ಚಕ್ರವರ್ತಿ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಹೋರಾಟ ಮಾಡಲು ಸಿದ್ಧ, ಹಣ ಖರ್ಚು ಮಾಡಲು ಸಿದ್ಧ, ಹೋರಾಟ ಮಾಡೋದಕ್ಕೆ ಸಿದ್ಧ ಅಂತ ಹೇಳಿ ಕಿಚ್ಚ ಸುದೀಪ್ ಹೇಳಿದ್ದಾರೆ. ದಾದಾ ಅವರಿಗೆ ಆಧ್ಯಾತ್ಮದಲ್ಲಿ ತುಂಬಾ ಒಲವಿತ್ತು. ನಾನು ರೂಪಕ ಆಗಬೇಕು, ಯಾವುದೇ ಕಟ್ಟಡಗಳಿಗೆ ಸೇರಬಾರ್ದು ಅಂತ ಹೇಳಿ, ಸ್ಥಾವರಗಳಲ್ಲಿ ಸೇರಬಾರದು, ಪಂಚಭೂತಗಳಲ್ಲಿ ಇರಬೇಕು, ನಾನು ಪ್ರಕೃತಿಗೆ ಸಂಬಂಧಪಟ್ಟವರು ಅಂತ ದಾದಾ ಹೇಳಿರುವ ಮಾತುಗಳನ್ನ ನೆನೆದು ಕಿಚ್ಚ ಸುದೀಪ್ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ನ್ಯಾಯಾಲಯಕ್ಕೆ ಹೋಗೋದಾದ್ರೆ ನಾನು ಬರಲು ಸಿದ್ಧ ಅಂತ ಹೇಳಿ ನೇರವಾಗಿ ಹೇಳಿದ್ದಾರೆ. ವಿಷ್ಣುವರ್ಧನ್ ಅಂದ್ರೆ ಅದು ಎಂದೂ ಮುಗಿಯದ ಒಂದು ಅಭಿಮಾನ, ಗೌರವ. ಅವರ ಸ್ಮಾರಕವನ್ನ ಒಡೆದು ಹಾಕಿರೋದು ನಾವು ವರ್ಷಾನುಗಟ್ಟಲೆಯಿಂದ ನಂಬಿ ಮೊರೆ ಹೋದಂತಹ ಒಂದು ದೇವರ ದೇವಸ್ಥಾನವನ್ನ ಒಡೆದು ಹಾಕಿದಾಗ ಅದೆಷ್ಟು ನೋವಾಗತ್ತೋ ಅಷ್ಟೇ ನೋವು ಮತ್ತು ಸಂಕಟ ನನಗೆ ಆಗಿದೆ ಎಂದಿದ್ದಾರೆ. ಬೆಂಗಳೂರಿನಂತಹ ರಾಜಧಾನಿಯಲ್ಲಿ ಅರ್ಧ ಎಕರೆ ಜಾಗ ಕೊಡಲಿಲ್ಲ, ಅವರ ಹೆಸರಿನಲ್ಲಿ ಒಂದು ಪ್ರಾರ್ಥನೆ ಮಾಡಲು, ಅವರನ್ನ ನೋಡಲು, ಅವರ ಜನ್ಮದಿನ ಆಚರಿಸಲು ನಮ್ಮ ಬಳಿ ಒಂದೂ ಜಾಗ ಇಲ್ಲ ಅಂತ ಹೇಳಿದ್ರೆ ಇದು ಅತ್ಯಂತ ಖಂಡನೀಯವಾದಂತಹ ವಿಷಯ. ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಕೋರ್ಟ್ಗೆ ಹೋಗೋದಾದ್ರೆ ನಾನು ಬರಲು ಸಿದ್ಧ, ನಿಮಗೆ ಏನು ಹಣಕಾಸು ಬೇಕೋ ಅದೆಲ್ಲವನ್ನ ಕೊಡಲು ನಾನು ಮತ್ತು ನನ್ನಂತಹ ಲಕ್ಷಾಂತರ ಜನರು ಮುಂದೆ ಬರ್ತೇವೆ ಅಂತ ಹೇಳಿ ಟ್ವೀಟ್ ಮಾಡೋದ್ರ ಮೂಲಕ ಭಾವನಾತ್ಮಕ ಪೋಸ್ಟ್ ಅನ್ನ ಹಾಕಿದ್ದಾರೆ ನಟ ಕಿಚ್ಚ ಸುದೀಪ್. ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ನೆಲಸಮ ಮಾಡಿರ್ತಕ್ಕಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಅಭಿಮಾನಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಸ್ಯಾಂಡಲ್ವುಡ್ ನಟ ನಟಿಯರು ಕೂಡ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಷ್ಣುದಾದ ಸಮಾಧಿಯ ಬಗ್ಗೆ ಮೌನವನ್ನ ಮುರಿದಿದ್ದಾರೆ ಕಿಚ್ಚ ಸುದೀಪ್ ಕೂಡ. ಡಾಕ್ಟರ್ ವಿಷ್ಣುವರ್ಧನ್ ಕನ್ನಡದ ಮೇರು ನಟರಾದರೂ ಅವರು ದುರಂತ ನಾಯಕರಾಗಿದ್ದು ಮಾತ್ರ ಈ ನೆಲದ ಬಹುದೊಡ್ಡ ದುರಂತವಾಗಿದೆ. ಹೇಳದೆ ಕೇಳದೆ ಅಸಂಖ್ಯಾತ ಅಗಣಿತ ಅಭಿಮಾನಿಗಳ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದೆ, ಬೆಲೆ ಕೊಡದೆ ಅಭಿಮಾನದ ಪ್ರತೀಕದಂತೆ ಇದ್ದ ಅಭಿಮಾನ್ ಸ್ಟುಡಿಯೋದಲ್ಲಿನ ಸಮಾಧಿಯನ್ನ ರಾತ್ರೋರಾತ್ರಿ ನೆಲಸಮ ಮಾಡಲಾಗಿದೆ. ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲವಾದ್ರೂ ಬಾಲಣ್ಣ ಮನೆಯ ಸದಸ್ಯರ ವಿರುದ್ಧವಾಗಿ ಒಂದು ಕಡೆ ಅಭಿಮಾನಿಗಳು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ನಟ ನಟಿಯರು ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಯಶೋಧ ದೂರವಾಣಿ ಸಂಪರ್ಕದಲ್ಲಿ. ಯಶೋಧ, ಇನ್ನು ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ನೆಲಸಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಅಭಿಮಾನಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಸ್ಯಾಂಡಲ್ವುಡ್ನ ನಟ ನಟಿಯರು ಒಬ್ಬೊಬ್ಬರಾಗಿ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ಕಿಚ್ಚ ಕೂಡ ಕೊನೆಗೂ ಮೌನ ಮುರಿದಿದ್ದಾರೆ. ಮುಂದೆ ಏನ್ ಆಗಬಹುದು ಈ ಜಟಾಪಟಿ ಅಂತ ಹೇಳಿ ಏನಂತ ಟ್ವೀಟ್ ಮಾಡಿದ್ದಾರೆ ಸದ್ಯ ಕಿಚ್ಚ ಸುದೀಪ್?
ಎಸ್ ದಿವ್ಯಾ ದಾಸ್, ಇಲ್ಲಿ ಗಮನಿಸಬಹುದು, ಭಾವನಾತ್ಮಕವಾಗಿ ಒಂದು ಒಂದು ಸಂಪರ್ಕ ಅಂತಾನೆ ಹೇಳ್ಬೋದು, ಒಂದು ಸಂಬಂಧನೇ ಅಂತ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ವಿಷ್ಣುವರ್ಧನ್ ಅಂತ ಬಂದಾಗ ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವಂತಹ ಒಬ್ಬ ಮೇರು ನಟ, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಅವರು ತಮ್ಮದೇ ಆದ ಕೊಡುಗೆಯನ್ನ ಕೊಟ್ಟಂತಹ ಅದ್ಭುತ ನಟ ಅಂತಾನೆ ಹೇಳಬಹುದು. ಇದೀಗ ಅವ್ರ ಅಭಿಮಾನ್ ಸ್ಟುಡಿಯೋದಲ್ಲಿ ಅವರ ಏನು ಸಮಾಧಿ ಇತ್ತು ಅದನ್ನ ರಾತ್ರೋರಾತ್ರಿ ಏಕಾಏಕಿ ತೆರವುಗೊಳಿಸಿರೋದು ಕನ್ನಡಿಗರ ಆಕ್ರೋಶಕ್ಕೆ, ಜೊತೆಗೆ ಅವರ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣ ಆಗೋಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅನಿರುದ್ಧ ಅವರು ಕೂಡ ಮೊದಲ ರಿಯಾಕ್ಷನ್ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಹಲವಾರು ಪ್ರಶ್ನೆಗಳನ್ನ ಕೇಳಿದ್ವಿ. ಆಗ ಅವ್ರು ಹೇಳಿದ್ದೇನಪ್ಪಾ ಅಂತ ಹೇಳಿದ್ರೆ, ಸರ್ ಇದು ನಿಮ್ಮ ಗಮನಕ್ಕೆ ಬಂದು ತೆರವು ಮಾಡಿದ್ದಾರಾ ಅನ್ನೋ ಪ್ರಶ್ನೆಗೆ ಅವರ ಕಡೆಯಿಂದ ಬಂದಂತ ಉತ್ತರ ಇಲ್ಲ, ನಮ್ಗೆ ತೆರವು ಮಾಡಿರೋ ವಿಚಾರ ಗೊತ್ತೇ ಇಲ್ಲ, ಇದು ಇವತ್ತ ಮೊನ್ನೆ ಮಧ್ಯರಾತ್ರಿ ಅಲ್ಲ, ಇದು I think 3-4 ದಿನಗಳ ಹಿಂದೆಯೇ ಆಗಿರ್ಬೇಕು, ನಮ್ಮ ಗಮನಕ್ಕೆ ತಂದಿಲ್ಲ. ನಾನು ಎಷ್ಟೋ ಸತಿ ಬಾಲಣ್ಣ ಕುಟುಂಬದವರ ಬಗ್ಗೆ ಜೊತೆಗೆ ಮನವಿ ಮಾಡ್ಕೊಂಡಿದ್ದೆ, ಅಭಿಮಾನಿಗಳಿಗೆ ಅವಿನಾಭಾವ ನಂಟಿದೆ, ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ ಅಭಿಮಾನ್ ಸ್ಟುಡಿಯೋಗೆ. ಆ ಸಂದರ್ಭದಲ್ಲಿ ದಯಮಾಡಿ ಅವ್ರು ನಮ್ಗೆ ಅವಕಾಶ ಕೊಡಿ, ಯಾಕಂತ ಹೇಳಿದ್ರೆ ಅವರ ಅಸ್ಥಿ ಅವರನ್ನ ದಹನ ಮಾಡಿದ ಜಾಗ ಅದು ಅಂತ ಹೇಳಿ ಎಲ್ರಿಗೂ ಕೂಡ ಭಾವನಾತ್ಮಕವಾದ ಸಂಬಂಧ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಬಂದಂತಹ ಅಭಿಮಾನಿಗಳಿಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ರು. ಇದು ಕೋರ್ಟು ಕಚೇರಿ ಅಂತ ಸಾಕಷ್ಟು ಬಾರಿ ಅಲ್ಲಿ ಇಲ್ಲಿ ಅಂತ ಆಗಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿದೀವಿ ನಾವು. ಕೋರ್ಟು ಕಚೇರಿ ಅಂತ ಸಿಕ್ಕಾಪಟ್ಟೆ ಅಳೆದು ಬಿಟ್ಟಿದೀವಿ, ನಮ್ಮ ಚಪ್ಪಲಿ ಸವೆದು ಬಿಟ್ಟಿದೆ. ಈ ವಿಚಾರ ತಿಳಿದು ಭಾರತಿ ಅಮ್ಮನವ್ರಿಗೂ ಕೂಡ ತುಂಬಾ ನೋವಾಗಿದೆ. ಕಂಪ್ಲೇಂಟ್ ಕೊಡಿ, ಯಾರು ಏಕಾಏಕಿ ಯಾರು ಹಿಂಗ್ ತೆಗ್ದ್ರೋ ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ಕೂಡ ಅವರು ಕೂಡ ಭಾವುಕರಾಗಿ ಹೇಳ್ಕೊಂಡ್ರಂತೆ. ಈ ಜೊತೆಗೆ ಇಲ್ಲಿ ಈ ವಿಷ್ಣುವರ್ಧನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಣದ ಕೈಗಳು ಕೆಲಸ ಮಾಡ್ತಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಅನಿರುದ್ಧ ಅವರು ಕೊಟ್ರು. ಇದರ ಬೆನ್ನಲ್ಲೇ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ನಟ ನಟಿಯರು ಜೊತೆಗೆ ಕಿಚ್ಚ ಸುದೀಪ್ ಅವರಿಗೆ ವಿಷ್ಣುವರ್ಧನ್ ಅಂತಂದ್ರೆ ಬಹಳ ಪ್ರೀತಿ ಅವರಿಗೆ, ಅವರು ಅಪ್ಪಟ ಅಭಿಮಾನಿ ವಿಷ್ಣುವರ್ಧನ್ ಸರ್ದು. ಇವತ್ತು ಬೆಳಗ್ಗೆ ಶ್ರುತಿ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ನಾವು ಅವ್ರಿಗೆ ಕನ್ನಡಿಗರು ಹೃದಯದಲ್ಲಿ ಜಾಗ ಕೊಟ್ಟಿದ್ದೀವಿ, ಈ ತರ ಆಗುತ್ತೆ, ಈ ತರ ವಿವಾದ ಇರುವಂತಹ ಜಾಗದಲ್ಲಿ ಅವರನ್ನ ಅಂತ್ಯ ಸಂಸ್ಕಾರ ಮಾಡ್ತಿದ್ದಾರೆ ಅನ್ನೋದು ಯಾರಿಗೂ ಕೂಡ ಆ ಸಂದರ್ಭದಲ್ಲಿ ಗೊತ್ತಿರ್ಲಿಲ್ಲ. ಒಂದು ವೇಳೆ ಈ ರೀತಿ ಆಗುತ್ತೆ ಅಂತ ಹೇಳಿದ್ರೆ ನನ್ನದೇ ಆದ ಜಮೀನಿನಲ್ಲಿ ನಾನು ಅವ್ರಿಗೆ ಜಾಗವನ್ನ ಕೊಡ್ತಾ ಇದ್ದೆ ಅನ್ನೋದನ್ನ ಅವ್ರು ಹೇಳಿದ್ರು. ತುಂಬಾ ಬೇಸರ ಆಗಿದೆ, ಈ ರೀತಿ ಮಾಡಬಾರ್ದಿತ್ತು, ಅವರ ಒಂದು ಜಾಗ ಏನದೊಂದು ಸಮಾಧಿ ಜಾಗವನ್ನ ಕೀಳ್ಬಾರ್ದಿತ್ತು ಅಂತ ಹೇಳಿ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿ ಅವರು ಕೂಡ ವಿಷ್ಣುವರ್ಧನ್ ಅವರನ್ನ ನೆನೆದು ಭಾವುಕರಾಗ್ತಾರೆ. ಅದರ ಜೊತೆಗೆ ಧ್ರುವ ಸರ್ಜಾ ಅವರು ಕೂಡ ಒಂದು ಸಂದೇಶವನ್ನ ಸಾರಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಅಭಿಮಾನಿಗಳ ಜೊತೆ ನಾವು ನಿಲ್ತೀವಿ, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿದ್ದಾರೆ, ನಾನೊಬ್ಬ ಅಭಿಮಾನಿಯಾಗಿ ಅಭಿಮಾನಿಗಳು ಯಾವ ರೀತಿಯ ನಡೆಯನ್ನ ಇಡ್ತಾರೋ ಅದಕ್ಕೆ ನಾನು ಕೂಡ ಬೆಂಬಲಿಸ್ತೀನಿ, ಈ ರೀತಿ ಮಾಡಿದ್ದು ಸರಿ ಅಲ್ಲ ಅಂತ ಹೇಳಿ ಒಂದ್ ಕಡೆ ಧ್ರುವ ಅವರು ರಿಯಾಕ್ಟ್ ಮಾಡಿದ್ರೆ, ಮತ್ತೊಂದು ಕಡೆ ತರುಣ್ ಸುಧೀರ್ ಅವರು ಮಾತಾಡ್ತಾ ಇದ್ರು. ಬರೀ ವಿವಾದ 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 ಅಂತಾನೆ ಅವರ ಹೆಸರನ್ನ ಬಳಸ್ಕೊಳ್ತಾ ಇದೀವಿ, ಅವರನ್ನ ಮೆರೆಸುವಂತ ಕೆಲಸವನ್ನ ನಾವು ಮಾಡೋಣ. ಏನು ಮೈಸೂರಲ್ಲಿ ಏನೋ ಅವ್ರದ್ದು ಸ್ಮಾರಕ ಇದೆಯಲ್ಲ, ಅದನ್ನ ನೋಡ್ಕೊಂಡು ನಾವು ಸಂಭ್ರಮಿಸೋಣ ಅಂತ ಹೇಳಿ ಆ ರೀತಿ ಹೇಳಿದ್ರೆ, ಮತ್ತೊಂದ್ ಕಡೆ ಸುಧಾರಾಣಿ ಅವರು ಕೂಡ ಈ ರೀತಿ ಕಿತ್ತಿದ್ದು ಸರಿ ಅಲ್ಲ, ಈ ರೀತಿ ರಾತ್ರಿ ರಾತ್ರಿ ತೆರವು ಮಾಡಿದ್ದು ಸರಿಯಲ್ಲ ಅಂತ ಹೇಳಿ ಅವರು ಕೂಡ ನೋವನ್ನ ವ್ಯಕ್ತಪಡಿಸಿದ್ರು. ಇದೆಲ್ಲದರ ನಡುವೆ ಇದೀಗ ಕಿಚ್ಚ ಸುದೀಪ್ ಅವರು ಒಂದು ಸುದೀರ್ಘವಾದ ಒಂದು ಬರವಣಿಗೆಯನ್ನ ಬರೆದು ಬಿಟ್ಟಿದ್ದಾರೆ. ಅದ್ರಲ್ಲಿ ಅವ್ರು ಹೇಳ್ತಾರೆ ಏನಪ್ಪಾ ಅಂತ ಹೇಳಿದ್ರೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅಂದ್ರೆ ಅದು ಎಂದಿಗೂ ಕೂಡ ಮುಗಿಯದ ಒಂದು ಅಭಿಮಾನ, ಗೌರವ. ಮೊನ್ನೆ ರಾತ್ರಿ ಅವರ ಸ್ಮಾರಕವನ್ನ ಒಡೆದು ಹಾಕಿರೋದು ನಾವು ವರ್ಷಾನುಗಟ್ಟಲೆಯಿಂದ ನಂಬಿ ಮೊರೆ ಹೋದಂತ ಒಂದು ದೇವರ ದೇವಸ್ಥಾನವನ್ನ ಒಡೆದು ಹಾಕಿದಾಗ ಎಷ್ಟು ನೋವಾಗುತ್ತೋ ಅಷ್ಟೇ ನೋವು ಮತ್ತು ಸಂಕಟ ನನ್ಗಾಗಿದೆ. ಇದು ಹೈಕೋರ್ಟ್ ಆದೇಶ, ನ್ಯಾಯಾಲಯದ ಆದೇಶ ಅಂತಾರೆ. ಆದ್ರೆ ಸರ್ಕಾರಗಳ ಮುಖಾಂತರ, ಸರ್ಕಾರದಲ್ಲಿ ಇರುವ ಮಂತ್ರಿಗಳ ಮುಖಾಂತರ ವಿಷ್ಣು ಸ್ಮಾರಕವನ್ನ ಉಳಿಸಿಕೊಳ್ಳೋದಕ್ಕೆ ಏನೇನು ಕ್ರಮ ತೆಗೆದುಕೊಳ್ಬೇಕೋ ಅನ್ನೋದನ್ನ ನಾವು ತುಂಬಾ ಹೋರಾಟ ಮಾಡ್ಬಿಟ್ಟಿದೀವಿ. ಸಂಬಂಧಪಟ್ಟ ಮಂತ್ರಿಗಳಿಗೆ ಹೇಳಿದೀವಿ, ಅದಕ್ಕೆ ಹಣಕಾಸು ಬೇಕಾ ಅಂತಲೂ ಕೂಡ ಕೇಳಿದೀವಿ. ಅದನ್ನ ಹೊರತುಪಡಿಸಿ ಬೇರೇನಾದ್ರೂ ಬೇಕಾ, ಎಲ್ಲದಕ್ಕೂ ನಾವು ಸಿದ್ಧರಿದ್ದೀವಿ, ನಾವು ಅಭಿಮಾನಿಗಳು ಅಂತ ಸ್ವತಃ ನಾನೇ ಹೇಳ್ಕೊಂಡಿದ್ದೆ. ಆದ್ರೂ ಸರ್ಕಾರ ಇದರ ಬಗ್ಗೆ ಗಮನವನ್ನ ತೆಗೆದುಕೊಂಡಿಲ್ವೋ ಅಥವಾ ನ್ಯಾಯಾಲಯಕ್ಕೆ ಸಮಾಧಿ ಮಾಡದೆ ಭೂಮಿಯಲ್ಲಿ ಹೂಳದೆ ಚಿತೆ ಇಟ್ಟ ಕಡೆ ಸ್ಮಾರಕ ಅಲ್ಲ, ಆಗಲೇ ಮೈಸೂರಿನಲ್ಲಿ ಒಂದು ಸ್ಮಾರಕ ಇದೆ, ಅದನ್ನೇ ಅಧಿಕೃತ ಸ್ಮಾರಕವಾಗಿ ಅವರನ್ನ ಗೌರವಿಸೋದಕ್ಕೆ ಇಟ್ಟುಕೊಳ್ಳಿ ಅಂತ ಮಾಹಿತಿ ನೀಡಿ ಹೈಕೋರ್ಟಿಗೆ ಆದೇಶವನ್ನ ಮಾಡ್ಬಿಟ್ಟಿದೆ. ನಾವು ನ್ಯಾಯಾಲಯದ ವಿರುದ್ಧ ಮಾತನಾಡೋದಕ್ಕೆ ಖಂಡಿತ ಆಗೋದಿಲ್ಲ. ಮತ್ತೆ ನ್ಯಾಯಾಲಯಕ್ಕೆ ಹೋಗಿ ಯಾವ ಸಂಸ್ಥೆ ಮತ್ತು ವ್ಯಕ್ತಿ ಅದನ್ನ ಖರೀದಿ ಮಾಡಿರೋ ಅವರ ಮನವೊಲಿಸಿ ಅವರಿಗೆ ಸಾಹಸ ಸಿಂಹರ ಸ್ಮಾರಕ ಇದ್ದ ಅಷ್ಟು ಜಾಗವನ್ನಾದ್ರೂ ನಮಗೆ ಉಳಿಸಿಕೊಡೋದಕ್ಕೆ ಮನವಿ ಮಾಡಲು ನಾನು ತಯಾರಿದ್ದೀನಿ, ಸ್ವತಃ ನಾನು ರೆಡಿ ಇದ್ದೀನಿ. ಇದೆಲ್ಲದಕ್ಕೂ ಕೂಡ ಸರ್ಕಾರ ಮಧ್ಯೆ ಪ್ರವೇಶ ಮಾಡೋದ್ರಿಂದ ಇದು ಬಗೆಹರಿಯುತ್ತೆ ಎನ್ನುವುದಾದ್ರೆ ಸರ್ಕಾರಕ್ಕೂ ನಾನು ಮನವಿ ಮಾಡೋದಕ್ಕೆ ತಯಾರಿದ್ದೀನಿ. ನಾನು ವಿಷ್ಣುವರ್ಧನ್ ಅವರ ಒಬ್ಬ ಅಭಿಮಾನಿಯಾಗಿ ಮಾತನಾಡ್ತಿದ್ದೀನಿ. ಇಲ್ಲಿ ನನ್ನನ್ನು ಯಾರು ಕೂಡ ಕಿಚ್ಚ ಮಾತಾಡ್ತಿದ್ದಾರೆ ಅಂತ ಅನ್ಕೋಬೇಡಿ, ಸುದೀಪ್ ಮಾತಾಡ್ತಿದ್ದಾರೆ ಅಂತ ಅನ್ಕೋಬೇಡಿ. ನಾನು ಅವರ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ. ನನ್ಗೆ ತುಂಬಾ ನೋವಾಗ್ಬಿಟ್ಟಿದೆ. ವಿಷ್ಣುವರ್ಧನ್ ಅವರಿಗೆ ಆಧ್ಯಾತ್ಮದಲ್ಲಿ ಒಲವಿತ್ತು. ಅವ್ರು ಯಾವಾಗ್ಲೂ ಹೇಳ್ತಾ ಇದ್ರಂತೆ, ನಾನು ರೂಪಕ ಆಗಬೇಕು, ಯಾವ್ದೋ ಕಟ್ಟಡಕ್ಕೆ ಹೋಗಿ ಸೇರಬಾರ್ದು ಅಂತ ಸಾಕಷ್ಟು ಬಾರಿ ಕಿಚ್ಚ ಸುದೀಪ್ ಸರ್ ಜೊತೆ ಅವ್ರು ಹೇಳ್ಕೊಳ್ತಾ ಇದ್ರಂತೆ. ಸ್ಥಾವರಗಳಿಗೆ ಉಳಿಯಬಾರ್ದು, ನಾನು ಪಂಚಭೂತಗಳಲ್ಲಿ ಇರ್ಬೇಕು, ನಾವು ನೇಚರ್ಗೆ ಸಂಬಂಧಪಟ್ಟವರು ಅಂತ ಹೇಳ್ಕೊಳ್ತಾ ಇದ್ರಂತೆ. ಆ ಆಂಗಲ್ ಅಲ್ಲಿ ನೋಡಿದ್ರೆ ಈಗೇನ್ ಅವ್ರದ್ದು ಸ್ಮಾರಕವನ್ನ ಕಿತ್ತಿದ್ದು ಅವರ ಉದ್ದೇಶನೇ ಆಗಿರ್ಬೋದು ಅವ್ರು ಅನ್ನೋದನ್ನ ಕೂಡ ಅವ್ರು ಹೇಳ್ಕೊಳ್ತಾರೆ. ಏನೇ ಆಗ್ಲಿ, ನಾವು ಹೇಗೆ ಒಂದು ಪೋಸ್ಟ್ ಅನ್ನ ಹಾಕೊಳ್ಳೋಕೆ ನಮ್ಗೊಂದು ಜಾಗ ಬೇಕೋ ಅದೇ ರೀತಿ ನಾವು ಅವರನ್ನ ಪೂಜೆ ಮಾಡೋದಕ್ಕೆ, ಅವರನ್ನು ಗೌರವಿಸೋದಕ್ಕೆ ನಮ್ಗೊಂದು ಸ್ಮಾರಕ ಬೇಕು. ವಿಷ್ಣುವರ್ಧನ್ ಅಂತಹ ಒಬ್ಬ ಮೇರು ನಟನಿಗೆ ಬೆಂಗಳೂರಿನಂತಹ ಒಂದು ರಾಜಧಾನಿಯಲ್ಲಿ ಒಂದು ಅರ್ಧ ಎಕರೆ ಜಾಗ ಕೊಡಲಿಲ್ಲ. ಅವರ ಹೆಸರಿನಲ್ಲಿ ಒಂದು ಪ್ರಾರ್ಥನೆ ಮಾಡೋದಕ್ಕೆ ಅಥವಾ ಅವರನ್ನ ನೋಡೋದಕ್ಕೆ, ಅವರ ಜನ್ಮದಿನವನ್ನ ಆಚರಿಸೋದಕ್ಕೆ ನಮ್ಮ ಬಳಿ ಸಣ್ಣ ಜಾಗ ಕೂಡ ಇಲ್ಲ ಅನ್ನೋದ್ರಲ್ಲಿ ಸುದೀರ್ಘವಾಗಿ ಭಾವನಾತ್ಮಕವಾಗಿ ಅವರ ಪೋಸ್ಟ್ ಅನ್ನು ಹಾಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ದಿವ್ಯಾ. ಇಲ್ಲಿ ಗಮನಿಸಬಹುದು, ಇದು ಬರೀ ನಮಗಷ್ಟೇ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ನೋವಾಗಿದೆ.
ಓಕೆ,
ಏನಪ್ಪ ಇಷ್ಟ ಅಗಲ ಜಾಗ ಅಷ್ಟು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಅಷ್ಟು ದುಡ್ದಂತಹ ನಟನಿಗೆ ಇಂದು ಒಂದು ಅಂಗೈಯಾಗಲಷ್ಟು ಜಾಗವನ್ನ ಉಳಿಸ್ಕೊಳಕ್ ಆಗ್ಲಿಲ್ವಾ, ಸರ್ಕಾರ ಮಧ್ಯೆ ಪ್ರವೇಶ ಮಾಡಬಹುದಿತ್ತಲ್ಲ ಅನ್ನೋದಕ್ಕೆ ಸಾಕಷ್ಟು ಜನ ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
Okay,
ನೋಡೋಣ ಮುಂದಿನ ದಿನಗಳಲ್ಲಿ ವಿಚಾರ ಎಲ್ಲೆಲ್ಲಿ ತಲುಪುತ್ತೆ, ಏನೇನು ಬದಲಾವಣೆಗಳಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ದಿವ್ಯಾ.
Thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ.